Garuda Express, an international courier service.
ನಮಸ್ಕಾರ. ದೈನಂದಿನ ರಾಶಿ ಫಲ ಏಪ್ರಿಲ್ ಹದಿನೇಳು ಸೋಮವಾರ. ಮೇಷರಾಶಿ. ಮನೆಯವರು ಹಾಗೂ ಮಿತ್ರರ ನಕಾರಾತ್ಮಕ ಸ್ವಭಾವವನ್ನ ನೋಡಿ ನೀವು ಇಂದು ಸ್ವಲ್ಪ ಅಸಮಾಧಾನದಿಂದ ಇರುತ್ತೀರಾ. ಒಂದು ಸಣ್ಣ ಮಾತಾದರೂ ಇಂದು ನಿಮ್ಮ ಮುಂದೆ ಸಂಬಂಧಗಳಲ್ಲಿ ಒಡಕನ್ನ ಮೂಡಿಸುತ್ತದೆ. ಹೀಗಾಗಿ ಎಚ್ಚರದಿಂದ ಇರಿ. ಇನ್ನು ವೃಷಭ ರಾಶಿ. ಇಂದು ನಿಮ್ಮ ಪರಿವಾರದ ಜೊತೆಗೆ ಯಾವುದಾದ್ರೂ ಸಮಾರಂಭಕ್ಕೆ ಹೋಗುವ ಸಂಭವ ಇದೆ. ಇಂತಹ ಅವಕಾಶ ಮತ್ತೆ ಮತ್ತೆ ಬರುವುದಿಲ್ಲ. ಆ ಸಮಯದ ಸದುಪಯೋಗ ಮಾಡಿಕೊಳ್ಳಿ. ಇನ್ನು ಮಿಥುನ ರಾಶಿ. ಇಂದು ನೀವು ನಿಮ್ಮ ಮಿತ್ರರಿಗೆ ಸಹಾಯದ ಅವಶ್ಯಕತೆ ಇರೋದ್ರಿಂದ ಸಹಾಯವನ್ನ ಮಾಡುತ್ತೀರಾ. ಅಷ್ಟೇ ಅಲ್ಲದೆ ಅವರಿಗೆ ಸಹಾಯ ಸಹಕಾರಗಳನ್ನ ಒದಗಿಸುತ್ತಾ ಅವರ ತಪ್ಪುಗಳನ್ನ ಅವರಿಗೆ ಅರಿವು ಮೂಡಿಸಿ ಅವರನ್ನ ಮುಂದೆ ನಡೆಯುವಲ್ಲಿ ನಿಮ್ಮ ಸಹಾಯ ಹಸ್ತವನ್ನ ತೋರಿಸುತ್ತೀರಾ. ಇನ್ನು ಕರ್ಕಾಟಕ ರಾಶಿ. ಇಂದು ನಿಮ್ಮ ಬೆಲೆ ಬಾಳುವ ವಸ್ತುಗಾಗಿ ನೀವು ಎಚ್ಚರದಿಂದ ಇರಬೇಕು. ಕಳ್ಳತನ ಆಗುವ ಮುನ್ಸೂಚನೆಗಳಿವೆ. ಆದ್ದರಿಂದ ಮೊದಲೇ ಯಾವುದಾದ್ರೂ ಉಪಾಯವನ್ನ ಮಾಡಿಕೊಳ್ಳಿ. ಇಂದು ರಾತ್ರಿ ನಿಮ್ಮ ಮನೆಯ ಕಿಟಕಿ ಹಾಗೂ ಬಾಗಿಲುಗಳನ್ನ ಸರಿಯಾಗಿ ಮುಚ್ಚಿಕೊಂಡು ಅಪರಿಚಿತ ವ್ಯಕ್ತಿಯೊಂದಿಗೆ ಸ್ವಲ್ಪ ಜಾಗ್ರತೆಯಿಂದ ಇರಿ. ಇನ್ನು ಸಿಂಹರಾಶಿ. ಇಂದು ನೀವು ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂತೆ ಯಾವುದೇ ಟೂರಿಗೆ ಹೋಗಲು ತಯಾರಿ ಮಾಡಿಕೊಳ್ಳುತ್ತೀರಾ. ಹೊಸ ಜನರ ಭೇಟಿಯಾಗಬಹುದು. ಆದ್ರಿಂದ ಹೊರಗೆ ಹೋಗುವಾಗ ನಿಮ್ಮ ಬಿಸ್ನೆಸ್ ಸಂಬಂಧಿಸಿದ ಕಾರ್ಡ್ಗಳನ್ನ ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗುವುದನ್ನ ಮರೆಯಬೇಡಿ. ಇನ್ನು ಕನ್ಯಾ ರಾಶಿ. ನೀವು ನಿಮ್ಮ ಮನೆಯ ಸುರಕ್ಷತೆ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಏಕೆಂದರೆ ಬೆಲೆ ಬಾಳುವ ವಸ್ತು ಕಳೆದುಕೊಳ್ಳುವ ಸಂಭವ ಇದೆ. ಆದ್ರಿಂದ ನೀವು ಸಮಾಧಾನ ಚಿತ್ತದಿಂದ ಇದ್ದು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಅದರಂತೆ ನೀವು ನಡೆದುಕೊಳ್ಳಬೇಕು. ಇನ್ನು ತುಲಾ ರಾಶಿ. ಇಂದು ನೀವು ನಿಮಗೆ ಬೇರೆಯವರ ಮುಂದೆ ನೀವು ಒಳ್ಳೆಯವರೆಂದು ಸಾಬೀತುಪಡಿಸಿಕೊಳ್ಳುವ ಸಮಯ ಒದಗಿ ಬರಬಹುದು. ಹೀಗಾಗಿ ಸಮಯಕ್ಕೆ ತಕ್ಕಂತೆ ವರ್ತಿಸಿ. ನಿಮ್ಮಲ್ಲಿ ಜಗಳ ಮತ್ತು ತಪ್ಪು ತಿಳುವಳಿಕೆ ಬರೋದಿಲ್ಲ. ಹೀಗಾಗಿ ಸ್ನೇಹಿತರೊಡನೆ, ಪರಿವಾರದವರೊಡನೆ ಮತ್ತು ಕಾರ್ಯಾಲಯದವರೊಡನೆ ನಿಮ್ಮ ಸಂಬಂಧ ಇನ್ನಷ್ಟು ಗಟ್ಟಿಗೊಳ್ಳುವ ಸಂಭವಗಳು ಇವೆ. ವೃಶ್ಚಿಕ ರಾಶಿ. ನಿಮಗೆ ಇದ್ದಕ್ಕಿದ್ದಂತೆ ಕಳೆದು ಹೋಗಿರುವ ವಸ್ತು ಅಥವಾ ಮಹತ್ವಪೂರ್ಣ ಮಾಹಿತಿ ಇಂದು ಒದಗಿ ಬರುತ್ತದೆ. ಅವುಗಳನ್ನ ಜೋಪಾನವಾಗಿ ಮಾಡಿಕೊಳ್ಳಿ. ಸಿಕ್ಕಿದ ಸಂತೋಷಕ್ಕೆ ಸಂತೋಷವನ್ನ ಅನುಭವಿಸಿ. ಇನ್ನು ಧನುರಾಶಿ. ಯಾವುದೇ ಮಹತ್ವಪೂರ್ಣ ಕೆಲಸಕ್ಕೆ ಬೇರೆಯವರನ್ನ ಅವಲಂಬಿಸದೆ ನೀವೇ ಈ ಕೆಲಸಗಳನ್ನ ಮಾಡಿ ಮುಗಿಸುವತ್ತ ಗಮನವನ್ನ ಹರಿಸಿ. ಇಲ್ಲವಾದರೆ ಅದರ ಪರಿಣಾಮ ನಿರಾಶಾದಾಯಕವಾಗಿರುತ್ತೆ. ಇಂದು ನೀವು ಯಾರಾದ್ರೂ ಸರ್ಕಾರಿ ಅಧಿಕಾರಿಯನ್ನ ಭೇಟಿಯಾಗಬಹುದು. ಸರ್ಕಾರಕ್ಕೆ ಸಂಬಂಧಿಸಿದಂತ ನಿಮ್ಮ ಕೆಲಸವನ್ನ ಮಾಡಿಸಲು ಸಹಾಯ ಮಾಡುವರು. ಇನ್ನು ಮಕರ ರಾಶಿ. ಇಂದು ನೀವು ಸಮಾಧಾನ ಚಿತ್ತದಿಂದ ಇರುವ ಅವಶ್ಯಕತೆ ಇದೆ. ಏಕೆಂದರೆ ತಪ್ಪು ತಿಳುವಳಿಕೆಯಿಂದ ನಿಮ್ಮ ಹಾಗೂ ನಿಮ್ಮವರ ಮಧ್ಯೆ ಜಗಳ ಸಂಭವಿಸಬಹುದು. ನಿಮ್ಮ ಪ್ರೀತಿ ಪಾತ್ರರು ಸ್ನೇಹಿತರು ಹಾಗೂ ಸಹಚರರು ಆಗಿರಬಹುದು. ಹೀಗಾಗಿ ಕೋಪದ ಮೇಲೆ ಹಿಡಿತವಿಟ್ಟುಕೊಳ್ಳಿ. ಇನ್ನು ಕುಂಭರಾಶಿ. ಇಂದು ನೀವು ಯಾವುದಾದ್ರೂ ಸಾಮಾಜಿಕ ಸಮಾರಂಭದಲ್ಲಿ ಪಾಲ್ಗೊಳ್ಳುತ್ತೀರಾ. ಸಮಾರಂಭ ನಿಮ್ಮ ನೆಂಟರ ಮನೆಯಲ್ಲಿಯೂ ಇರಬಹುದು. ಈ ಸಮಾರಂಭದಲ್ಲಿ ಪಾಲ್ಗೊಳ್ಳೋದ್ರಿಂದ ನಿಮಗೆ ಸಂತೋಷ ಒದಗಿ ಬರುತ್ತದೆ. ಆದ್ದರಿಂದ ಈ ಸಮಾರಂಭಕ್ಕೆ ಹೋಗೋದು ತುಂಬಾ ಅವಶ್ಯಕ. ಇನ್ನು ಮೀನರಾಶಿ. ನೀವೇನಾದ್ರೂ ನಿಮ್ಮ ಪರಿವಾರದವರು ಹಾಗೂ ನಿಮ್ಮ ಸ್ನೇಹಿತರ ಜೊತೆಗೆ ಹೊರಗೆ ಹೋಗಲು ಬಯಸಿದ್ರೆ ಅದಕ್ಕೆ ಒಳ್ಳೆಯ ಸಮಯ. ಯಾತ್ರೆಯಲ್ಲಿ ಯಾವುದೇ ಅಡೆತಡೆ ಬರೋದಿಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರ ಬರಲಿ, ಸರಿಯಾಗಿ ಆಲೋಚಿಸಿ ಅದನ್ನ ಬಗೆಹರಿಸಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.